Touchables and untouchables. Supreme ಕೋರ್ಟದ್ದು judgment ಪ್ರಕಾರ ಟಚೇಬಲ್ಸ್ ಆ್ಯಂಡ್ ಅನ್ಟಚೇಬಲ್ಸ್. ಈಗೇನು ಅನ್ಟಚೇಬಲ್ಸ್ ಒಳಗೆ ಬರಲಿಕ್ಕೆ ಮೆಜಾರಿಟಿ ಕಮ್ಯುನಿಟಿ ಜನ ಎಂಟ್ರಿ ಆಗ್ತಾ ಇದ್ದಾರಲ್ಲ, ಇದು it is a most condemnable. This type of attitude by the Beda Jangama, it cannot be accepted because they belong to major community. As you well aware, as you are all well aware that they belong to major community. In spite of that, they are going to get the reservation benefit among the SC. So it is condemnable. ದಯವಿಟ್ಟು ಇದನ್ನು ತಾವು ಅರ್ಥ ಮಾಡ್ಕೋಬೇಕು. ಅವರು ಈಗ SC right ಸಮುದಾಯದವ್ರದ್ದು ಎಲ್ಲ ಏನದಲ್ಲ, ಇನ್ನೂ 3-4 ದಿವಸದೊಳಗೆ ಗಣತಿ ಕೆಲಸ ಮುಗಿತಾ ಇದೆ. ಆ ಪ್ರಕಾರ ಸ್ಟೇಟ್ ಗೌರ್ಮೆಂಟ್ ಅವರು ಪ್ರಪೋರ್ಷನೇಟ್ಲಿ ಜಾತಿಗೆ ಅನುಸರಿಸಿ ಅವ್ರಿಗೆ ಏನು ಕೊಡಬೇಕಾಗ್ಯದ ಕೊಡ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆಮೇಲೆ ಇದ್ರಾಗ ಲೆಫ್ಟ್ ಏನದಾರಲ್ಲ ಕಮ್ಯುನಿಟಿಯವರು, ಅವರು ತಮ್ಮ ಏನದಲ್ಲ ಶೇರ್ ತಗೋತಾರೆ, ಅದ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಈಗ SC ಅಲ್ಲದವರು ಏನು ಎಂಟ್ರಿ ಆಗಲಿಕ್ಕೆ ಪ್ರಯತ್ನ ಮಾಡ್ತಾರೆ ಈ ಲಿಸ್ಟ್ನೊಳಗೆ. So this type of attitude it is a condemnable as far as views expressed by our district president Mr. Sunil Lukli and myself and Mr. Subhash Gudimani. We are unitedly criticizing this type of attitude of the majority community, I mean Beda Jangamas. So ಈ ಒಂದು in this capacity I am appealing to you all to express our opinion through your media that majority community people, I mean touchable, should not enter in the list of scheduled caste. Thank you all.
Touchables ಇವಾಗ ಸ್ಟಿಲ್ ಪೆಂಡಿಂಗ್ ಇದೆ ಕೇಸ್ ಕರ್ನಾಟಕದಲ್ಲಿ. 587 ಬೇಡ ಜಂಗಮ್ ಫೇಕ್ ಸರ್ಟಿಫಿಕೇಟ್ ಪೆಂಡಿಂಗ್ ಇಟ್ಟಿದ್ದಾರೆ. ಅದನ್ನು ರದ್ದು ಮಾಡಿಸ್ಲಿಕ್ಕೆ ನಾವು ಆಗಾಗಲೇ ಆಗ್ರಹ.
ಪೂರ ರಾಜ್ಯದಲ್ಲೇ 587.
ಅಯ್ಯೋ, ಇವನ್ ಕರ್ನಾಟಕ ಸ್ಟೇಟ್ 587
ಅದು ಪೆಂಡಿಂಗ್ ಐತಿ ಈಗ.
still pending. So ಅದಕ್ಕೆ ನಾವು ಏನು ಟೈಟಲ್ ಕೊಟ್ಟಿದ್ದೀವಿ ಅಂದರೆ, ಪರಿಶಿಷ್ಟ 101 ಪರಿಶಿಷ್ಟ ಜಾತಿಗಳ ಅನ್ನಕ್ಕೆ ಕನ್ನ ಹಾಕಿದ ನಕಲಿ ಬೇಡ ಜಂಗಮರು ಜಿಲ್ಲಾ ಛಲವಾದಿ ಮಹಾಸಭಾ ಖಂಡನೆ ಅಂತ ನಾವು ಕೊಟ್ಟಿದ್ದೀವಿ. ನಿಮ್ಮ ಕಾಪಿ ಇದನ್ನು ಸ್ವಲ್ಪ ಅವ್ರಿಗೆ ಕಾಪಿ ಕೊಡ್ರಿ.
ಅವ್ರು ಕೊಡ್ರಿ ಕಾಪಿ, ಅವ್ರಿಗೆ ಕೊಡ್ರಿ.
ಎಲ್ಲ ಕೊಡ್ತಾ ಇದ್ದೀನಿ ಅದನ್ನೇ ಈಗ ಮತ್ತೆ ಹೇಳೋದು ಮ್ಯಾಟ್ರ್ ಇಲ್ಲ.
ಅವ್ರನ್ನ ರದ್ದುಪಡಿಸ್ಲಿಕ್ಕೆ ನಾವು ಆಗ್ರಹ ಮಾಡಿದಾಗ ಇನ್ನೂ ಪೆಂಡಿಂಗ್ ಇಟ್ಟಿದ್ದಾರೆ, ಮಾಡ್ತಾ ಇಲ್ಲ ಇನ್ನೂ. ಆಮೇಲೆ ನಾವು ನಮ್ದೇನು ಅಪೀಲ್ ಅಂದರೆ ಎಲ್ಲ ತಹಶೀಲ್ದಾರ್ಗೆ ಮುಖ್ಯಮಂತ್ರಿಗಳು ಸುಳ್ಳು ಜಾತಿ ಪ್ರಮಾಣ ಪತ್ರಗಳು ಪತ್ತೆ ಹಚ್ಚಿ ಪ್ರಮಾಣ ಪತ್ರ ರದ್ದುಪಡಿಸ್ಬೇಕಂತ ಈಗಾಗಲೇ ನಾವು ಆಯೋಗಕ್ಕೂ ಬರೆದಿದ್ದೀವಿ.
ಇದು ಪೆಂಡಿಂಗ್ ಇರುವಂಥದ್ದು, ಆಲ್ರೆಡಿ ಆಗಿರುವಂಥದ್ದು ಐತೇನು? ಆಲ್ರೆಡಿ ಅವರು ಅಂತ ಎಷ್ಟು ಜನ ಅದಾರ?
ಅದಾದಮೇಲೆ ಇಶ್ಯೂಡ್ ಬೈ ತಹಶೀಲ್ದಾರ್ ಅಂದರೆ RD ಆದಮೇಲೆ ಕೊಟ್ಟಿರ್ತಾರೆ ಸರ್ ಅವರು.
ಅದು ಎಷ್ಟು ಜನ ಅದ್ರ ಬಗ್ಗೆ ನಮ್ಗೆ ಮಾಹಿತಿ?
587 ನಿಖರವಾಗಿ ಕರ್ನಾಟಕದಲ್ಲಿ 587 ಜನ ಬೇಡ ಜಂಗಮ ಆಗಿದ್ದಾರೆ. ಅವ್ರು ಏನಂದರೆ ನಿಜವಾದ ಬೇಡ
ಅಲ್ಲ, ನೀವು ಹೇಳತ್ತೀರಿ ಪೆಂಡಿಂಗ್ ಅದ, ಏನೂ ಆಗಿಲ್ಲ ಅವರು.
ಪೆಂಡಿಂಗ್ ಮೀನ್ಸ್ ರದ್ದುಪಡಿಸ್ಲಿಕ್ಕೆ ಪೆಂಡಿಂಗ್ ಇದೆ ಅವ್ರದ್ದು. ಅಂದರೆ ಆಗಿದ್ದು ಕೇಸ್ ಆಗಿದ್ದು ರದ್ದುಪಡಿಸ್ಲಿಕ್ಕೆ ನಾವು ಆಗ್ರಹ ಮಾಡಿದ್ವಿ.
ಕೇಸ್ ಆಲ್ರೆಡಿ ಅದನ್ನ ಎಸ್ ಕೆಟಗರಿ ಬಂದಾರ, ಅವ್ರದ್ದು ರದ್ದು ಪಡಿಸ್ರಂತ ಡಿಮಾಂಡ್.
ಹಾಂ, already they issued certificate. Yes, ಅದಕ್ಕೆ ಅವ್ರದ್ದು ಏನಾಗಿದೆ ಅಂದರೆ ಟೋಟಲ್ ಈಗ list of schedule caste and schedule ಟ್ರೈಬ್ಸಲ್ಲಿ ಬರ್ತಕ್ಕಂಥದ್ದು 19ನೇ ಕಾಲಮ್ ಅವ್ರು ಇರ್ತಕ್ಕಂಥ ಕೆಲವೇ ಕೆಲವು ಜನ, ಇದು ಗೌರ್ಮೆಂಟ್ ಇದು ಮಾಡಿದ್ರು ಕೂಡ, ಸುಪ್ರೀಂ ಕೋರ್ಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಅನೌನ್ಸ್ ಮಾಡಿದ್ರು ಕೂಡ ಅವ್ರು 19ನೇ ಕಾಲಮ್ದಲ್ಲಿ ಬರ್ತಾರೆ 101% ಜಾತಿಯಲ್ಲಿ. ಕೆಲವರು ಇದ್ದಾರೆ, ನಾವು ಕೆಲವರು ಎಲ್ಲರೂ ನಕಲಿ ಬೇಡ ಜಂಗಮರು ಅಂತ ಹೇಳ್ತಾ ಇಲ್ಲ, ಬಟ್ ಕೆಲವರು ಇಲ್ಲಿ ಪುರೋಹಿತರು ಜಂಗಮರು ಒಳ್ಳೆಯ ಒಂದು ಗೌರವ ಸ್ಥಾನದಲ್ಲಿ ಇದ್ದವರು ಕೂಡ ವೀರಶೈವರು ಏನು ಮಾಡ್ತಾಯಿದ್ರು ಇವತ್ತು ಬೇಡ ಜಂಗಮ ಸರ್ಟಿಫಿಕೇಟ್ ತೊಗೊಂಡು ಸರ್ಕಾರಿ ನೌಕರಿ ಗಿಟ್ಟಿಸ್ತಾ ಇದ್ದಾರೆ. ನಾವು ಇವತ್ತು ನಮ್ಮ ಬಿಜಾಪುರ ಜಿಲ್ಲಾ ಗೌರವ ಕೇಂದ್ರ ಸರ್ಕಾರ ಇವ್ರು ಹೇಳಿದಾಗೆ ಕೆಲವು ಬೇಡ ಜಂಗಮರನ್ನು ಗುರುತಿಸಿ ಅವ್ರದ್ದು ಏನಪ್ಪ ವೃತ್ತಿ ಅಂತಂದರೆ ಅವರು they are originally from Andhra Pradesh, ಮೂಲತಃ ಆಂಧ್ರ ಪ್ರದೇಶದವರು, ಅಲೆಮಾರಿ ಜನಾಂಗದವರು ಅವರು. ಅಂದರೆ ಅವ್ರದ್ದು ವೃತ್ತಿ ಅಂದರೆ ಬೇಟೆ ಆಡ್ತಕ್ಕಂಥದ್ದು. ಅವ್ರ ಆಹಾರ ಪದ್ಧತಿ ಕಾಡಿನಲ್ಲಿರ್ತಕ್ಕಂಥ ಹಂದಿ ಮೊಲಗಳನ್ನು ತಿಂದು ಭಿಕ್ಷೆ ಬಡಿದು, ವಿಶೇಷವಾಗಿ ಆ ಜಂಗಮರು ಹೊಲೆಯ ಮತ್ತು ಮಾದಿಗರ ಮನೆಯಲ್ಲಿ ಒಂದು ಆಶ್ರಯಕ್ಕಾಗಿ ಇದ್ದಂಥ ಕೂಡ ಒಂದು ಇದು ವಸ್ತುಸ್ಥಿತಿ ನಡೆದಿರ್ತಕ್ಕಂಥದ್ದು ಈ ಹಿಂದೆ 60-70 ವರ್ಷದ ಹಿಂದೆ.
ಆಮೇಲೆ ಭಿಕ್ಷೆ ಬೇಡೋದು.
ಇದು 1990ರಲ್ಲಿ ಅವ್ರದ್ದು ಗುರುತಿಸಿದ್ದಾರೆ. ಬಟ್ ಅದನ್ನು ದುರುಪಯೋಗ ಮಾಡ್ತಕ್ಕಂಥ ಇವತ್ತು ಏನು ಹೇಳಿದ್ರು ಪಟ್ಟಭದ್ರ ಹಿತಾಸಕ್ತಿಗಳು, ವೀರಶೈವರು ಕೂಡ ಕೆಲವೊಬ್ಬರು ಬಂದು ಸುಮಾರು ನಾನು ಹೇಳಿದಾಗೆ 587 ಕೇಸ್ ಇವತ್ತು ಎಲ್ಲರೂ ಕೆಲವೊಂದು ಕಡೆ ನೌಕರಿ ಅವ್ರ ಮೇಲೆಲ್ಲ ಕೇಸ್ ಆಗಿದ್ದಾವೆ. ಈಗ ಸರ್ಚ್ ಮಾಡ್ತಾ ಇದ್ದಾರೆ, ಇನ್ನೂ ಸರ್ಕಾರ ಇದು ಮಾಡ್ತಾ ಇದೆ. ದಯವಿಟ್ಟು ಇದನ್ನು ಇದ್ರ ಜೊತೆಗೆ ನಮ್ಮ ಅಭಿಮಾನದ ಏನೋ ಅದು ಇದು ಇದೆಯಲ್ಲ, ಅದು 29ರವರೆಗೆ ನಮ್ಮ ಜಾತಿ ಗಣತಿಯಲ್ಲಿ ಕರೆಕ್ಟ್ ನಮೂದಿಸಲಿಕ್ಕೆ ತಮಗೆ ಒಂದು ತಮ್ಮ ಮೂಲಕ ಪ್ರಕಟಪಡಿಸಬೇಕಾದ್ರೆ ವಿನಂತಿಸ್ತಾ ಇದ್ದೀನಿ.
ಮುಖಂಡರು ಯಾತಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ ಅಂತ ಅನ್ನೋ ಬಗ್ಗೆ ಹೇಳಿದ್ದಾರೆ. ಆದಾಗ್ಯೂ ಸಹ ಈ 101 ಜಾತಿಗಳಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನಾವು 37 ಜಾತಿಗಳ ಒಂದು ಪಟ್ಟಿಯನ್ನು ನಾವು ಮಾಡಿದ್ದೇವೆ. 37 ಜಾತಿಗಳು. ಆ 37 ಜಾತಿಗಳು ಯಾವುದು ಅಂತ ಅನ್ನುವಂಥದ್ದಾದರೆ ಬಹುಶಃ ಇದು ಉತ್ತರ ಕರ್ನಾಟಕ ಭಾಗದಲ್ಲಿನೇ ಬರ್ತಕ್ಕಂಥ ಈ ಒಂದು ಜನಗಳು, ಈ ಒಂದು ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ 37 ಅನ್ನುವಂಥದ್ದು ಏನಿದೆಯಲ್ಲ, 37 ಜಾತಿಗಳಲ್ಲಿ ಅದರಲ್ಲಿ ವಿಶೇಷವಾಗಿ 15, 16ನೇದು ಏನು ಕಾಲಮ್ ಇದೆ ಅದರಲ್ಲಿ ಹೊಲೆಯ, ಹೊಲೆಯರ ಮತ್ತು ಹೊಲೆಯ ಅಂತ ಅನ್ನುವಂಥದ್ದು. ಯಾಕೆ ಈ ವಿಚಾರವನ್ನು ತಮ್ಮ ಎದುರಿಗೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಜುಕೇಟೆಡ್, ವಿಶೇಷವಾಗಿ ಒಂದೊಂದು ಹುದ್ದೆಯಲ್ಲಿ ಇರ್ತಕ್ಕಂಥವರು ಕೂಡ, ಬಹುಶಃ ನನಗೆ ಅನಿಸುವಂಥದ್ದು ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಕೂಡ ಅಥವಾ ಕೆಲವೊಂದು ಜನರು ತಮ್ಮ ತಮ್ಮ ಜಾತಿಯನ್ನು ಹೇಳಲಿಕ್ಕೆ ಸ್ವಲ್ಪ ಮಜುಗುರ ಆಗ್ತದೆ ಅಂತನ್ನುವಂಥದ್ದು ತಿಳಿದು ಬಂದಿದೆ. ಹಾಗಾಗಿ ಅದು ಆಗಬಾರ್ದು ಅಂತನ್ನುವಂಥದ್ದು ಸರ್ಕಾರದ ಒಂದು ಉದ್ದೇಶದಿಂದ ಏಕ ಸದಸ್ಯತ್ವ ಸನ್ಮಾನ್ಯ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಏನಿದ್ದಾರಲ್ಲ ಅವರಿಂದ ಒಂದು ಆಯೋಗವನ್ನು ರಚನೆ ಮಾಡಿಬಿಟ್ಟು ಕರ್ನಾಟಕ ಸರ್ಕಾರದಲ್ಲಿ ಅದು ವಿಶೇಷವಾಗಿ ನಮ್ಮ ಕಲ್ಯಾಣ ಇಲಾಖೆಯಿಂದ ಅವ್ರಿಗೆ ಒಂದು ಆದೇಶವನ್ನು ಕೊಟ್ಟು ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಅಂತನ್ನುವಂಥದ್ದನ್ನು ಅವರು ಹೇಳಿ ಕಳಿಸಿದ್ದಾರೆ.
ಮೋಹನ್ ದಾಸ್
ಸೊ ಆ ಪ್ರಕಾರ ಆಗಿರ್ತಕ್ಕಂಥ ನಮಗೆ ಏನಂತ ಹೇಳಿದರೆ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ದತ್ತಾಂಶಗಳು. ದತ್ತಾಂಶ ಅಂದರೆ ಯಾವ ಜಾತಿಗಳು, ನಮ್ಮ ಒಂದು ಜಾತಿಯಲ್ಲಿ ಹರಿಜನ ಅಂತನ್ನುವಂಥದ್ದು ಮೊದಲಿಂದ ಹೇಳುವಂಥದ್ದು, ಅದರ ಜೊತೆಗೇನೆ ಈಗ ಇರ್ತಕ್ಕಂಥದ್ದು ಈಗ ಬೇಡ ಜಂಗಮ ಅಂತನ್ನುವಂಥದ್ದು ಏನಿದೆ ಅಲ್ಲ, ಬೇಡ ಜಂಗಮ ಅನ್ನುವಂಥದ್ದು ಇಲ್ಲಿ ಇಲ್ಲ. ಕೆಲವೊಂದು ಬೇರೆ ಒಂದು ಸಮುದಾಯದವರು ಹೇಳ್ತಾರೆ ಬೇಡ ಜಂಗಮವರು ಅಂತ ಹೇಳಿದ್ರೆ ಅವರು ಒಂದು ವೇಳೆ ಇನ್ಕ್ಲೂಡ್ ಆಯಿತು ಅಂತ ಇದರಲ್ಲಿ ಈಗಿರ್ತಕ್ಕಂಥ 500ಕ್ಕಿಂತ ಒಂದು 5,000ವರೆಗೂ ಅದು ಆಗ್ಬೋದು ಅಂತನ್ನುವಂಥದ್ದು ಒಂದು ನಮ್ಮ ಒಂದು ಅಂದಾಜಿದೆ. ಹಾಗಾಗಿ ನಮ್ಮ ಒಂದು ಜನರಿಗೆ ಒಂದು ಅನ್ಯಾಯ ಆಗಬಾರ್ದು. ಪರಿಶಿಷ್ಟ ಜಾತಿಯವರು ಯಾವುದೇ ಪರಿಶಿಷ್ಟ ಜಾತಿಯವರು ಇದ್ದಾರೆ ಅವ್ರಿಗೆ ಯಾವುದೇ ರೀತಿಯಿಂದ ಅನ್ಯಾಯ ಆಗಬಾರ್ದು ಮತ್ತು ಅವರಿಗೆ ಸಿಗ್ತಕ್ಕಂಥ ಸವಲತ್ತುಗಳು ಸರಿಯಾದ ಸಮರ್ಪಕವಾಗಿ ಸಿಗಬೇಕಾದ್ರೆ ಈ ಒಂದು ಅಭಿಯಾನ ಏನು ಮಾಡ್ತಾ ಇದ್ದೀವಿ, ಮನೆ ಮನೆಗೆ ಏನು ನಾವು ಅಭಿಯಾನ ಮಾಡ್ತಾ ಇದ್ದೇವೆ, ಇದು ಸಮರ್ಪಕವಾಗಿ ನಡಿಬೇಕು, ಸಮರ್ಪಕವಾಗಿ ನಡೀಲಿ ಅಂತ ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಒಂದು ಆದೇಶ ಮಾಡಿದ್ದಾರೆ. ಆದೇಶ ಪ್ರಕಾರ ಮಾಡ್ತಾ ಇದೆ. ಈಗ ಇವತ್ತಿಗೆ ಒಂದು ಬಹುಶಃ 29ನೇ ತಾರೀಕಿನವರೆಗೂ ಕೂಡ ಅದು ಎಕ್ಸ್ಟೆನ್ಷನ್ ಅಂತ ಹೇಳಿದ್ರೆ ಮುಂದುವರಿಸಿದ್ದಾರೆ ಅದು. ಹಾಗಾಗಿ ಅಲ್ಲಿವರೆಗೂ ಕೂಡ ಇದು ನಡೀತದೆ ಅಂತನ್ನುವಂಥದ್ದು ನಮ್ಮ ಒಂದು ವಿಚಾರ. ಹಾಗಾಗಿ ತಮ್ಮ ಮೂಲಕ ನಾವು ತಿಳಿಸಿಕೊಡೋದು ಹೇಳೋದು ಏನು ಅಂತ ಹೇಳಿದ್ರೆ, ನಮ್ಮ ಒಂದು ಜಾತಿ ಏನಿದೆಯಲ್ಲ ಆ ಜಾತಿ ಒಂದು ನಿಖರವಾಗಿ ಪ್ರಖರವಾಗಿ ಅವರ ಒಂದು ಸರ್ಟಿಫಿಕೇಟ್ ಆಯಿತು ಮತ್ತು ಇನ್ನೊಂದಾಯಿತು, ಅದರಲ್ಲಿ ಇರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಪ್ರಕಾರ ಆ ಜಾತಿಯನ್ನು ಹೇಳಬೇಕು. ಹೇಳಿದ್ರೆ ಸರಿಯಾದ ರೀತಿಯಿಂದ ಅವರಿಗೆ ಇರುವ ಸರ್ಕಾರದಿಂದ ಬರುವ ಸೌಲಭ್ಯಗಳು ಸಿಗ್ತದೆ ಅಂತನ್ನುವಂಥದ್ದು ಆ ಒಂದು ಉದ್ದೇಶದಿಂದ ಇದನ್ನು ನಾವು ಮಾಡ್ತಾ ಇದ್ದೇವೆ. ಸರ್ಕಾರ ಇದನ್ನು ಆದೇಶವನ್ನು ಮಾಡಿದೆ ಅಂತನ್ನುವಂಥದ್ದು ತಮ್ಮ ಮೂಲಕ ಎಲ್ಲರಿಗೂ ಕೂಡ ತಿಳುವಳಿಕೆ ಆಗುವ ರೀತಿಯಲ್ಲಿ ಹೇಳಬೇಕು ಅಂತ ನನ್ನ ಒಂದು ವಿಚಾರ.
ಜಿಲ್ಲಾ ಛಲವಾದಿ ಮಹಾಸಭಾದ ವತಿಯಿಂದ ಕರ್ನಾಟಕ ಘನ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಈ ಸರ್ವೆ ಕಾರ್ಯದಲ್ಲಿ ಸಮಾಜದ ಎಲ್ಲರೂ ಭಾಗಿಯಾಗಬೇಕು ಅಂತಕ್ಕಂಥ ಕರೆಯನ್ನು ಕೊಡುವುದಕ್ಕಾಗಿ ಈ ಒಂದು
ಪತ್ರಿಕಾಗೋಷ್ಠಿ.
ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ.
ಪತ್ರಿಕಾಗೋಷ್ಠಿ.
ಅವರಿಗೆ ನಾನು ಬಹಳ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ನಮಗೆಲ್ಲರಿಗೂ ಕನ್ಫ್ಯೂಷನ್ ಆಗ್ತಾ ಇರುವುದು ಏನು ಅಂತಂದರೆ ಈ ಬೇಡ ಜಂಗಮ ಅನ್ನುವಂಥ ವಿಷಯ. ಬೇಡ ಜಂಗಮ ಅದಾರ ಅವರು ಯಾರು ಅದಾರ? ಈ ಜಿಲ್ಲೆಯೊಳಗೆ ಒಂದು 12 ಮನಿ ಅದಾವ.
ಗುಲ್ಬರ್ಗಾ ಜಿಲ್ಲೆಯೊಳಗೆ ಒಂದು ಸ್ವಲ್ಪ ಅದಾರ. ಆದ್ರೆ ಅವಕ್ಕೂ ಕೂಡ ಅವೇರ್ನೆಸ್ ಆಗದೇ ಇರತಕ್ಕಂಥ ರೀತಿಯಲ್ಲಿ ಈ ಲಿಂಗಾಯತರಲ್ಲಿರ್ತಕ್ಕಂಥ ಕೆಲವೊಬ್ಬರು ಪಟ್ಟಭದ್ರ ನಮ್ಮ ಸ್ವಾಮಿಗಳೇನದಾರ, ನಾವು ಬೇಡ ಜಂಗಮರು ಅಂತಕ್ಕಂಥ ಒಂದು ಕೆಟ್ಟ ಮನೋಭಾವನೆಗೆ ಅವ್ರು ಬಂದಾರ. ಅವ್ರು ಯಾಕೆ ಬಂದಾರೋ ಗೊತ್ತಿಲ್ಲ. ಸರ್ಕಾರದಿಂದ ತೆಗೆದುಕೊಳ್ಳೋದಕ್ಕೆ ನಮ್ಮ ಯಾವ ಅಭಿಪ್ರಾಯನೂ ಇಲ್ಲ. ಆದರೆ ನೀವು ಬೇಡ ಜಂಗಮರಲ್ಲ. The definition of Beda Jangama is concern, ಅದು it is very peculiar. ಅವ ಯಾರು ಇರಬೇಕು, ಅವ ಎಂಥವ, ಅವ್ರ ಕೆಲಸ ಏನು, ಅದೆಲ್ಲ ಇದೆ. ಅದನ್ನೆಲ್ಲವನ್ನು ಗಾಳಿಗೆ ತೂರಿ ಈಗಾಗಲೇ ವಕೀಲರು ಹೇಳಿದಂಗೆ 500 ಜನ ಅದು ಕೊಟ್ಟು ಸರ್ಟಿಫಿಕೇಟ್ ತಗೊಂಡು ಆಫೀಸರ್ ಆಗ್ಯಾರ ಅಂತೇಳಿ ಅದನ್ನು ಇಶ್ಯೂ ಮಾಡಿದಂಥ ಆಫೀಸರನ್ನು ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾದೊಂದು ಕೆಲಸ ಸರ್ಕಾರದ್ದು. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ತಾವು ಅವರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ನಮ್ಮ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ. ಆದರೆ ಅವರು ಬೇಡ ಜಂಗಮರಲ್ಲ. ಯಾರು ಬೇಡ ಜಂಗಮರು ಜಿಲ್ಲೆಯಲ್ಲಿ ಒಂದು 5-6 10-12 ಮನೆ ಸಿಗ್ತಾವ, ಅಥವಾ ಎಂಟೈರ್ ನೇಷನ್ ನಮ್ಮ ರಾಜ್ಯದೊಳಗನೆ ಸುಮಾರು ಸ್ವಲ್ಪ ಜನ ಸಿಗ್ತಾರ. ಅಂಥ ಒಂದು ಅವ್ಯವಸ್ಥಿತವಾದಂಥ ಆ ಕುಟುಂಬಗಳಿಗೆ ಅನ್ಯಾಯ ಮಾಡ್ತಕ್ಕಂಥ ಒಂದು ಪಟ್ಟಭದ್ರರು ಸರ್ಕಾರದಲ್ಲಿಯೂ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ವಿಷಾದ ಅನಿಸುತ್ತೆ. ಅದಕ್ಕೆ ಸರ್ಕಾರದವರು ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ಗಳು ಯಾರು ಆ ಕೊಟ್ಟ ಸರ್ಟಿಫಿಕೇಟನ್ನು ಇಶ್ಯೂ ಮಾಡ್ಯಾರ ಅವರನ್ನು ತತ್ಕ್ಷಣದಿಂದ ರದ್ದು ಮಾಡಬೇಕು.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಅಂದಾಗ ಸರ್ಕಾರ ನಮ್ಮ ಪರ ಐತಿ ಅಥವಾ ನಿಜವಾದ ಬೇಡ ಜಂಗಮರ ಪರ ಐತಿ ಅಂತ ಹೇಳಲಿಕ್ಕೆ ಸಾಧ್ಯವೇ ವಿನ ಅನ್ನೆಸರಿ ಯಾರೋ ಸರ್ಟಿಫಿಕೇಟ್ ಕೊಟ್ಟರು, ನಮ್ಮಂಥವ್ರು ಯಾರೋ ರಾಜಕಾರಣಿಗಳು ಹೇಳಿದರು, ಅವ ಹಂಗೆ ಮುಂದುವರೆದಂದ್ರೆ ಇದು ಅನ್ಯಾಯ ಮುಂದುವರಿತಾ ಇದೆ. ದಯಮಾಡಿ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ, ಸರ್ಕಾರದಲ್ಲಿ ಮತ್ತು ಪ್ರಜ್ಞಾವಂತ ಜನರಲ್ಲಿ ಅವರು ಯಾವುದೇ ಸಮಾಜದ ಕೊಟ್ಟಿ ಆಗ್ತಕ್ಕಂಥದ್ದನ್ನು ನೀವು ನಿರ್ದಾಕ್ಷಿಣ್ಯವಾಗಿ ಖಂಡನೆ ಮಾಡದೆ ಹೋದರೆ ಇಂಥ ಶಕ್ತಿಗಳು ಬೆಳೀತವೆ. ಇವು ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಅಥವಾ ಯಾರಿಗಾದರೂ ಅನ್ಯಾಯ ಆಗೋದು ಗ್ಯಾರಂಟಿನೇ. ಅದಕ್ಕಾಗಿ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ ಮಾಧ್ಯಮದ ಮಿತ್ರರಲ್ಲಿ, who is ಬೇಡ ಜಂಗಮ ಅದನ್ನು ತಾವು ಬಹಳ ಪ್ರಚಾರ ಮಾಡಿದರೆ ದಯವಿಟ್ಟು ಆ ನಿಜವಾದ ಬೇಡ ಜಂಗಮರಿಗೆ ತಾವು ಒಳ್ಳೆಯ ಕೆಲಸವನ್ನು ಮಾಡಿದಂತ ಆಗುತ್ತೆ, ಅವ್ರನ್ನ ಎತ್ತಿ ಹಿಡಿಲಿಕ್ಕೆ ಸಹಾಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. Thank you.